ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಕಾಳನಕೊಪ್ಪಲು ಕೆಎಂಎಸ್ ಬಡಾವಣೆ ಜನರು ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವಂತೆ ಹಲವು ಬಾರಿ ನಗರಸಭೆಗೆ ಆಗ್ರಹಿಸಿದರು. ತಾಲೂಕು ಆಡಳಿತ ಕಚೇರಿ ಮುಂಭಾಗದಲ್ಲಿ ಶಾಸಕರ ಜನಸಂಪರ್ಕ ಸಭೆ ನಡೆಯುವ ವೇಳೆ ಈ ಸಂಬಂಧ ಅರ್ಜಿ ಸಲ್ಲಿಸಿ ಆದಷ್ಟು ಬೇಗ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಕೋರಲಾಗಿತ್ತು. ಅರ್ಜಿಯನ್ನು ಸ್ವೀಕರಿಸಿದ ಶಾಸಕ ಶಿವಲಿಂಗೇಗೌಡ, ನಗರಸಭಾ ಅಧ್ಯಕ್ಷ ಎಂ ಸಮೀವುಲ್ಲಾ ಹಾಗೂ ಆಯುಕ್ತ ಕೃಷ್ಣಮೂರ್ತಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಎಸ್ ಬಡಾವಣೆಯಿಂದ ಭಾಳ ದಿನದ ಬೇಡಿಕೆ ಇತ್ತು. ಇವರು ನಗರಸಭೆಗೆ ಸತತವಾಗಿ ಹಿಂದೆ ಆಡಳಿತದಿಂದ ಹಿಡ್ದು ಇಲ್ಲಿ ಆಡಳಿತ ಹಿಂದೆ ಹಿಡ್ದು ಜನಸಂಪರ್ಕ ಸಭೆಯಲ್ಲಿ ಹೋದ ತಿಂಗಳು ಅರ್ಜಿನೂ ಕೊಟ್ಟಿದ್ದರು. ಆ ಇದಕ್ಕೆ ನಾವು ಈ ನಾಳೆ ಜನಸಂಪರ್ಕ ಸಭೆ ಇರೋದ್ರಿಂದ ನಾಳೆವರೆಗೂ ನಾವು ಮುಕ್ತಾಯ ಮಾಡಬೇಕು ಅಂತ ಒಂದು ಈ ಕೆಲಸ ಕಾರ್ಯ ಎತ್ಕೋಬೇಕು ಅಂತೇಳಿ ನಿರ್ಧಾರ ಮಾಡಿ ಕೈಗೊಂಡು ಇವತ್ತು ಈ ಬಡಾವಣೆಗೆ ಶಾಶ್ವತ ಕುಡಿಯುವ ನೀರು ಯೋಜನೆಯನ್ನು ನಾವು ಮಾಡಿದ್ದೀವಿ. ಇದು ಬಡಾವಣೆಯವರ ಒಂದು ಇನ್ನು ಮುಂದೆ ಇಲ್ಲಿ ಆದಂಥ ಸಣ್ಣ ಪುಟ್ಟ ನ್ಯೂನತೆಗಳು ವಾಟರ್ ಸಪ್ಲೈದು ನೀವೇ ನಗರಸಭೆ ಗಮನಕ್ಕೆ ತಂದು, ಯಾಕೆಂದರೆ ಇದು ಭಾಳ ದೊಡ್ಡ ಬಡಾವಣೆ ಬಡಾವಣೆ ಆಗಿರೋದ್ರಿಂದ ಅಲ್ಲಿ ಅಲ್ಲಿ ಲೀಕೇಜ್ ಆಗುತ್ತೆ ಅಂಥದ್ದು ನೀವು ದಯವಿಟ್ಟು ನೀರು ಪೋಲಾದಂಗೆ ನೀವೆಲ್ಲ ನಗರಸಭೆ ಗಮನಕ್ಕೆ ತಂದು ನೀವು ನೀರಿನ ಮೇಲೆ ಶುದ್ಧ ಹೇಮಾವತಿ ನೀರು ನೀವು ಬಳಸ್ಕೊಂಡು ದೇವರು ಒಳ್ಳೆ ನಿಮಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ನೀವು ಬಡಾವಣೆಯವ್ರಿಗೆ ಅಂತ ಹೇಳಿ ಇವತ್ತು ಈ ಕೆಲಸ ಕಾರ್ಯಕ್ಕೆ ನಮ್ಮ ಇಂಜಿನಿಯರ್ ರಮೇಶು, ಎ ಡಬ್ಲ್ಯೂ ಸುನಿ ಸುನೀಲ್ ಅವರು, ನಮ್ಮ ಆಯುಕ್ತವರ ಸಹಕಾರದಿಂದ ಇವತ್ತು ಈ ಬಡಾವಣೆಗೆ ನೀರು ಸಿಕ್ಕಿದೆ. ದಯಮಾಡಿ ನೀವೆಲ್ಲ ಅವ್ರ ಕೃತಜ್ಞತೆ ಸಲ್ಲಿಸಬೇಕು ಅಂತ ನಾನು.
ಕೊಟ್ಟ ಮಾತಿನಂತೆ ಕುಡಿಯುವ ನೀರಿನ ಪೈಪ್ಲೈನ್ ಅಳವಡಿಸಿ ಸಾರ್ವಜನಿಕ ಬಳಕೆಗೆ ಉಪಯೋಗವಾಗುವಂತೆ ಕುಡಿಯುವ ನೀರು ಒದಗಿಸಲು ಇಂದು ಚಾಲನೆ ನೀಡಲಾಯಿತು. ಹಲವು ದಿನಗಳಿಂದ ಕುಡಿಯುವ ನೀರಿಗಾಗಿ ಪರದಾಡಿದ್ದ ಸ್ಥಳೀಯ ನಿವಾಸಿಗಳು ಇದರಿಂದ ಹರ್ಷ ವ್ಯಕ್ತಪಡಿಸಿದರು. Chandru Yadav, C T V news, Arsikere.